Welcome back MH Gowda YouTube channel. ಎಲ್ಲ ಸ್ನೇಹಿತರಿಗೆ ನಮಸ್ಕಾರ. ಸ್ನೇಹಿತರೆ, ನಾನಿವತ್ತು ಲಲಿತಾದ್ರಿಪುರದಲ್ಲಿ ಇದ್ದೀನಿ. ಈ ಕೆಲಸ ನಾವು ಲಲಿತಾದ್ರಿಪುರದಲ್ಲಿ ಮಾಡ್ತಾ ಇರೋದು ಸ್ನೇಹಿತರೆ. ಇವತ್ತು ನಾನು ಯಾವ ಕೆಲಸ ಮಾಡ್ತಾ ಇದ್ದೀನಿ ಅನ್ನೋದನ್ನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಹೊಸದಾಗಿ ನಮ್ಮ ವಿಡಿಯೋ ನೋಡ್ತಾ ಇರೋರು ಸ್ನೇಹಿತರೆ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋ ಶೇರ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಮಾಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ನೋಡೋಣ ಇವಾಗ ನಾನು ಯಾವ ಕೆಲಸ ಮಾಡ್ತಾ ಇದ್ದೀನಿ ಅನ್ನೋದನ್ನು ತೋರಿಸ್ತೀನಿ ಇವಾಗ. ಸ್ನೇಹಿತರೆ ನೋಡಿ, ಇದು ಬಾತ್ರೂಮು ಸ್ನೇಹಿತರೆ. ಇವಾಗ ಇದು ಸೀಲಿಂಗು ಮತ್ತು ಗೋಡೆಗಳು ಎಲ್ಲ ಫಿನಿಶಿಂಗ್ ಮಾಡಬೇಕು ಇವಾಗ. ನೋಡೋಣ ಸ್ನೇಹಿತರೆ, ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಸೀಲಿಂಗ್ ಬಡಿಯೋಕ್ಕೆ ತೆಳ್ಳಗಾರೆ ಕಲಿಸ್ತಾ ಇರೋದು ಇವಾಗ. ಆಯ್ತಾ?
ಹಾಂ, ಫೋನ್ಗೆ ಎರ್ಚಿ ಬೇಕಾರ.
ಹಾಂ, ಹೆಚ್ಚ ಮೊದಲು ತಿಳಿ ಹಚ್ಕೋಬೇಕು ಸೀಲಿಂಗ್ಗೆ. ಕಾಣ್ತಾ ಇದ್ದ?
ಹ್ಞೂ.
ತಿಳಿ ಅಂಟದ ಬರ್ಲಾಡ್ತಿಲ್ಲ ನೀನು ಹಿಂಗೆ.
ಹಾಂ.
ಬರಲ್ಲ.
ಆಡ್ಸ್ನಿಲ್ಲ ಥೂ. ಹಾಂ.
ನಿಂಗೆ ಬೀಳ್ತಾ ಇದ್ದ?
ಏನು? ಹಾಂ.
ಆಯ್ತಾ ಕಡೆಗೂ?
ಹಾಂ, ರೆಕಾರ್ಡ್ ಆಯ್ತು.
ಹಾಂ, ಈಗ ಯಾವಾಗಾರ ಇದು
ಹಾಂ. ಚಟ್ಪಟಿ.
ತೆಳ್ಳಗಾರೆ. ನೋಡಿ ನೋಡಿ ಸ್ನೇಹಿತರೆ, ಗಾರೆ ಕೊಡೆ ಅಂದರೆ ನೋಡಿ ಏನೇನು ಕೊಡ್ತಾರೆ ಗಾರೆ ಒಳಗೆ ಅವನು.
ತಳ್ಳೆಗಾರೆ ಎಲ್ಲ ಕಡೆ ಬಡ್ದಿದ್ದೀನಿ. ಇವಾಗ ಉಡಿಗಾರೆ ಬಡಿಬೇಕು ಸ್ನೇಹಿತರೆ. ಉಡಿಗಾರೆ ಬಡಿದು ಮಡ್ಡಿ ಮಾಡ್ಬೇಕು ಈಗ. ಇವಾಗ ಉಡಿಗಾರೆ ಬಡಿತಾ ಇದ್ದೀನಿ. ಸಾಕು.
ಬತ್ತು.
ಸೀಲಿಂಗು ಎಲ್ಲ ಮಡ್ಡಿ ಮಾಡಿ ಇವಾಗ ಸುಣ್ಣ ಮಡಗ್ತಾ ಇದ್ದೀನಿ. ಅಲ್ವಾ?
ಸರಿ.
ಸ್ನೇಹಿತರೆ ನೋಡಿ, ಸೀಲಿಂಗು ಮತ್ತು ಈ ಗೋಡೆಗಳು ಒಳಗಡೆ ನೋಡಿ, ಗೋಡೆ ಸೀಲಿಂಗು ಎಲ್ಲ ಫೈನಲ್ ಮಾಡಿದ್ದೀನಿ. ಆಮೇಲೆ ಈ ಕಡೆ ಗೋಡೆ ಐತೆ ನೋಡಿ, ಇದೊಂದು ಈಚೆ ಕಡೆ ಈ ಗೋಡೆ ಫಿನಿಶಿಂಗ್ ಮಾಡಬೇಕು ಇವಾಗ.
ಹಾಂ.
ಮಾಡಿ ನೋಡ್ಕೊ. ನೀ ಕ್ಯಾಮ್ರಾ ಮುಂದೆ ಏನಕ್ಕೆ ಬೆಳ್ಳಾಡ್ತಾ ಹಿಂಗೆ ಹಂಗೆ ಬೆಳ್ಳಾಡ್ತಿದೆ ಯಾಕ?
ಹಾಂ, ಸುಮ್ಮನೆ ಸುಮ್ಮನೆ
ಆ ಬೆರಳು ಈ ಬೆರಳು ಆಡ್ತಿದೆ ಆ ಬಲ್ಲಗೈದ ಕಾಣುತ್ತಾ ಅಲ್ಲಿ ವಿಡಿಯೋದಲ್ಲಿ?
ಬೇಕು ಅಂತ ಗೊತ್ತು.
ವಿಡಿಯೋದಲ್ಲಿ ಕಾಣುತ್ತಾ?
ಹ್ಞೂ, ನಾನು ಬೆಟ್ಟ ಕಾಣಲಿ ಅಂದ್ಬಿಟ್ಟು ಆಡಿಸಿದ್ದು.
ಈಗ
ಬೆಟ್ಟ ಹಿಂಗೆ ಆಡಿಸ್ತದೆ ಹಿಂಗೆ.
ವಿಡಿಯೋ ಮಾಡೋದು ಕೊಟ್ರ ಆ ಬೆರಳು ಹಿಂಗೆ ಅಂತಾನೆ ಅದು.
ಹಾಂ, ಇದು ಹೇಗಪ್ಪ?
ಇದಕ್ಕೂ ಟೈಲ್ಸ್ ಏನಣ್ಣ?
ಇದು ಪ್ಲಾಸ್ಟರ್ ಕಾಪರ್.
ಸರಿ ಮತ್ತೆ.
ಟೈಲ್ಸ್ ಹಾಕ್ಸ್ತಾರ ಬೋಣ.
ಹಾಂ ಕೊಡು.